Chamarajanagara ದಲ್ಲಿ ಕಾಲೇಜು ಆರಂಭಕ್ಕೆ ಅನುಮೋದನೆ ದೊರೆತಿದ್ದು, ಈ ವರ್ಷದಿಂದಲೇ ಕಾಲೇಜು ಆರಂಭವಾಗಲಿದೆ ಎಂದು ಶಾಸಕ ಸಿ ಪುಟ್ಟರಂಗಶೆಟ್ಟಿ ತಿಳಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಗರದಲ್ಲಿ ಕಾನೂನು ಕಾಲೇಜು ಆರಂಭಕ್ಕೆ ಅನುಮೋದನೆ ದೊರೆತಿದೆ. ಮಾಜಿ ಸಂಸದ ದಿವಂಗತ ಆರ್ ಧ್ರುವನಾರಾಯಣರವರ ಹಾಗೂ ನನ್ನ ಹೋರಾಟದ ಫಲವಾಗಿ ಇಂದು ಕಾನೂನು ಕಾಲೇಜು ಆರಂಭವಾಗಲಿದೆ. ಈ ಸಂದರ್ಭದಲ್ಲಿ ಧ್ರುವನಾರಾಯಣರವರನ್ನು ನೆನೆದುಕೊಳ್ಳುತ್ತೇನೆಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮುನ್ನಾ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಕೆ ರವಿಕುಮಾರ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷ ನಲ್ಲೂರು ಸೋಮೇಶ್ವರ್, ಸ್ವಾಮಿ, ಉಮೇಶ್ ಹಾಜರಿದ್ದರು.
ಈ ಸಂದರ್ಭ ನಾನು ನೆನೆಸ್ಕೊತೀನಿ. ಯಾಕಂದ್ರೆ ಅವರು ಬಹಳ ಹೋರಾಟವನ್ನು ಮಾಡೋರು. ನಾವಿಬ್ಬರೂ ಜೊತೆಗೂಡಿ ಇಲ್ಲಿ ಆಗಬೇಕಾದ ಹೋರಾಟ ಮಾಡಿ ಸ್ಥಳ ಏನು ಅವಾಗ ಸ್ಯಾಂಕ್ಷನ್ ಆದಮೇಲೆ ನಾವು ಸ್ಥಳವನ್ನು ಮೊದಲಾಗಿ ಕೆಲವೊಂದು ಅನುದಾನಗಳನ್ನು ನಮ್ಮ ಶಾಸಕ ನಿಧಿಯಿಂದ ಕೊಟ್ಟು ಅಲ್ಲಿ ಬೇಕಾದ ಕೆಲವೊಂದು ಸೌಲಭ್ಯಗಳನ್ನು ಮಾಡಿ ಪ್ರಾರಂಭ ಮಾಡೋದಕ್ಕೆ ಪ್ರಯತ್ನ ಪಟ್ವಿ. ಆದ್ರೆ ಅವರು ಬಂದಾಗಲೆಲ್ಲ ಒಂದಲ್ಲ ಒಂದು ನ್ಯೂನತೆ MP ಅಂತ ಮಾಡೋದು ಅದೇ ರೀತಿ ಅವರು ಮಾಡಿದ್ದಾರೆ. ಅದರಲ್ಲಿ ತಪ್ಪೇನಿದೆ? ಅವರು ಈಗ ಆಲ್ರೆಡಿ ಅದೇ ಸ್ಥಾನದಲ್ಲಿರೋದು.
ಏನ್ ಮೇಡಮ್?
ಅವರು MP ಆಗಿ ಇವರು MP.
ಏನ್ ಮಂಜೂರಾದ್ರು
ಕೇಂದ್ರ ಸರ್ಕಾರ ಪತ್ರ ಬರೆದಿರ್ತಾರೆ. ನಾನು ಹೇಳಿದ್ದೆ, ಈ ಥರ ಲಾ ಕಾಲೇಜ್ ಪ್ರಾರಂಭ ಆಯ್ತದೆ, ಸ್ವಲ್ಪ ನೋಡಿ ಅಂತ. ಪತ್ರ ಬರೆದು ಬಂದು ಹೇಳಿದರು ಅವರು.
ಸರ್, ನಾನು ಒಂದು ಹೇಳ್ಬೇಕು, ಇಲ್ಲಿ ಬಂದಾಗ ಸರ್, ಬಂದು ಆ ದಿನ ರಿಪೋರ್ಟ್ ಆಗಿದ್ದೀನಿ, ಎಲ್ಲ ಧೂಳು ಸರ್, ಒಂದು ಕರೆಂಟ್ ಇಲ್ಲ ಸರ್, ನೀರಿಲ್ಲ ಸರ್, ಏನೇನು ಇಲ್ಲ ಸರ್. ಬಂದ ಮೇಲೆ ನಾನು ಕರೆಕ್ಟಾಗಿ ಡೈರೆಕ್ಟ್ ಆಗಿ ಹೋಗಿದ್ದು ಸಾಹೇಬ್ರ ಮನೆಗೆ. ಸರ್ ನನಗೆ ಬಹಳ ಆತ್ಮೀಯವಾಗಿ ಮಾತಾಡಿದ್ರು, ತುಂಬಾ ಖುಷಿ ಆಯ್ತು ನನಗೆ. ಒಂದು ಹೋಪ್ ಬಂತು ನನಗೆ, ಒಂದೊಂಥರ ಏನೋ ಒಂದು ಇದನ್ನ ಮಾಡಬಹುದು ಅನ್ನೋ ಅಂತ ಒಂದು ಮನಸ್ಸು ಬಂತು. ಸೊ ಹಾಗಾಗಿ ಸರ್ ಕಡೆ ಹೋಗಿ ನಾನೆಲ್ಲ ನನ್ನ ನಿವೇದನೆಯನ್ನು ಮಾಡ್ಕೊಂಡಾಗ ಸರ್ ನಮಗೆ ಫರ್ನಿಚರ್ಸ್ ಅನ್ನು ಕೊಟ್ಟಿದ್ದಾರೆ, ಪೀಠೋಪಕರಣಗಳನ್ನ ಕಾಲೇಜ್ಗೆ ಒದಗಿಸಿದ್ದಾರೆ. ಜೊತೆಗೆ ಅವರೊಂದು ಪಾಸಿಟಿವ್, ಆಲ್ವೇಸ್ ಪಾಸಿಟಿವ್ ಹೇಳಿದ್ರು ನನಗೆ. ಆಯ್ತು ಮೇಡಮ್, ನೀವು ಶುರು ಮಾಡಿ, ನೀವು ಅನುದಾನ ಕೇಳಿ ಗೌರ್ಮೆಂಟಿಗೆ ಅಂತ ಹೇಳಿದ್ರು. ಬಹಳ ಖುಷಿ ಆಯ್ತು. ಯಾಕಂದ್ರೆ ಎಲ್ಲ MLAಗಳು ಅಷ್ಟು ಪೊಲೈಟ್ ಆಗಿ ಬಿಹೇವ್ ಮಾಡ್ತಾರೆ ಅಂತ ನಾವು ಹೇಳಕ್ ಆಗೋದಿಲ್ಲ.
ಕ್ಲಾಸ್ ಪ್ರಾರಂಭ.
ಅರ್ಜಿ ಆಹ್ವಾನ ಮಾಡ್ತೇವೆ. ಇಲ್ಲ ಸರ್, ಇನ್ನು ನೋಟಿಫಿಕೇಶನ್ ಆಗ್ಬೇಕು ಯೂನಿವರ್ಸಿಟಿಯಿಂದ. ಇನ್ನು 15 ಡೇಸ್ ಅಲ್ಲಿ ನೋಟಿಫಿಕೇಶನ್ ಆಗುತ್ತೆ, ಆದ್ಮೇಲೆ ಅರ್ಜಿ ತಗೋತೀವಿ.
ಅಡ್ಮಿಷನ್ ಆಗಿದೆ ಮೇಡಮ್.
ನಮ್ದು law college totally different. Degree college ನಿಂತ್ಕೊಳ್ಳಿ sir. Sir, degree ಕಾಲೇಜಿಗೂ ಲಾ ಕಾಲೇಜಿಗೂ ತುಂಬಾ ಡಿಫ್ರೆನ್ಸ್ ಇದೆ academic year wise. Degree colleges ಎಲ್ಲ ನಮ್ದು ಆಗಸ್ಟ್ 30th ವರೆಗೂ ನಮಗೆ ಅಡ್ಮಿಷನ್ ಟೈಮ್ ಇರುತ್ತೆ. ಡಿಗ್ರಿ ಇದು ಲಾ ಕಾಲೇಜ್ ಡಿಗ್ರಿ ಕಾಲೇಜ್ ಮುಂಚೆನೆ ಆಗಿರುತ್ತೆ. ಸೊ ಹಾಗಾಗಿ ನಮ್ದು ಡಿಗ್ರಿ ಆದ ಮೇಲೆ ಅವರನ್ನ ಅಡ್ಮಿಷನ್ ತಗೋತೀವಿ. ಈಗ ಏನ್ ಡಿಗ್ರಿ ಎಕ್ಸಾಮ್ಸ್ ಎಲ್ಲ ಆಗ್ತಾ ಇದೆಯಲ್ಲ, ಆ ಎಕ್ಸಾಮ್ಸ್ ಎಲ್ಲ ಆದ್ಮೇಲೆ ನಾವು ಅವರಿಗೆ ಅಡ್ಮಿಷನ್ ತಗೋತೀವಿ. ಯಾಕಂದ್ರೆ PUC ಆದ್ಮೇಲೆ ಡಿಗ್ರಿಗೆ ಆಲ್ರೆಡಿ ಅಡ್ಮಿಷನ್ ಆಗಿರ್ತಾರೆ. ಸೊ ಡಿಗ್ರಿ ಎಕ್ಸಾಮ್ಸ್ ಎಲ್ಲ ಆಗಿ ಅಲ್ಲಿ ಒಂದು 15 days, 20 days time ಕೊಟ್ಟು ನಾವು ಅರ್ಜಿಯನ್ನ ಕೊಡ್ಲಿಕ್ಕೆ ಶುರು ಮಾಡ್ತೀವಿ. ನಮಗೆ ಯೂನಿವರ್ಸಿಟಿ ನೋಟಿಫಿಕೇಶನ್ ಆಗೋವರೆಗೂ ನಾವು ಅರ್ಜಿಯನ್ನ ಕೊಡೋದಿಲ್ಲ. ಯೂನಿವರ್ಸಿಟಿ ನೋಟಿಫಿಕೇಶನ್ ಆಗೋದು ಈಗ ಇನ್ನೊಂದು 15 ಡೇಸ್ ಅಲ್ಲಿ ನಮಗೆ ಕೊಡ್ತಾರೆ. ಕೊಟ್ಟಾದ್ಮೇಲೆ ನಾವು ಅಡ್ಮಿಷನ್ಗೆ.
ಇದು ಯಾವ ಯೂನಿವರ್ಸಿಟಿ ಬರುತ್ತೆ ಮೇಡಮ್?
ಇದು ಕರ್ನಾಟಕ ಸ್ಟೇಟ್ ಯೂನಿವರ್ಸಿಟಿ, ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಅಂತ ಬರುತ್ತೆ.
ಮೇಡಮ್, ಈಗ 3 ವರ್ಷ 3.5 ಲಕ್ಷ ಪೀಠೋಪಕರಣಗಳು, ಬೀರು, ಬೆಂಚು, ಮಕ್ಕಳಿಗೆ ಚೇರು ಸ್ವಲ್ಪ ಬೇರೆ ಬೇಕಾಗ್ತದೆ, ಅದನ್ನು ಬೇರೆ ಥರ ಮಾಡ್ಕೊಡ್ತೀವಿ ಅಂತೇಳಿ.
ಪೀಠೋಪಕರಣಗಳು ಕಾಲೇಜು. ಅಲ್ಲೇ
ಅದು ಏನೋ
ಸರ್, ಅದು ಮುಂಚೆ 1 ಕೋಟಿ ಹೇಳಿದ್ರಲ್ಲ ಸರ್, ಆ ಅನುದಾನ?
ಅದು ಆಲ್ರೆಡಿ ಅದನ್ನು ಕಟ್ಟಿದ ಮೇಲೆ ವಾಪಸ್ ಎಲ್ಲಿ ಇಲಾಖೆ ಕಟ್ಟಬೇಕಲ್ಲ, ಅವ್ರು ಆಗಾಗ ಬಿಡುಗಡೆ ಮಾಡ್ಕೊಡ್ಬೇಕು.
ವಾಪಸ್ ಹೋಯ್ತು ಸರ್, ವಾಪಸ್ ಹೋಯ್ತು.
ಅದರಲ್ಲಿ ಕೆಲವು ಅದು ಬೇಗ ಏನು ಲೆಕ್ಚರರ್ಸು, ಸಿಬ್ಬಂದಿ ವರ್ಗ ಅವರೆಲ್ಲ ಅವ್ರಿಗೆ ಸಂಬಳ ಅವೆಲ್ಲ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅವಾಗಿಂದನೂ ಯಾವಾಗ ಸ್ಯಾಂಕ್ಷನ್ ಆಯಿತು ಅವಾಗಿಂದ ಕೊಟ್ಕೊಂಡೇ ಬರ್ಬೇಕು. ಅವರೆಲ್ಲ ಆಯ್ಕೆ ಆಗ್ಬಿಟ್ಟಿದ್ದಾರೆ ಇಲ್ಲಿ.
2019ರಿಂದ ಸರ್.
ಹಾಂ, ಹೌದು.
ಸರ್, ಅಲ್ಲಿ 2019ರಿಂದ ನಾನ್ ಟೀಚಿಂಗ್ ಫ್ಯಾಕಲ್ಟಿ ಇದ್ರು ಸರ್.
ಹಾಂ, ನೀವು ಮಾಡ್ಕೊಳ್ಳಿ.
ಒಬ್ಬರು ಪ್ರಿನ್ಸಿಪಲ್ ಅಂತ ಇದ್ರು, ಗೋಪಾಲ್ ಸರ್ ಅಂತ ಹೇಳ್ಬಿಟ್ಟು.
ಪ್ರಿನ್ಸಿಪಲ್ಗೆ ಸಂಬಳ ಕೊಟ್ಕೊಂಡೇ ಬರ್ತದೆ.
ಸೊ ಅವರಿಗೆ ಗೌರ್ಮೆಂಟ್ ಇಂದ ಸಂಬಳ ಬರ್ತಾನೆ ಇದೆ. ತಾವು ಹೇಳಿದ 1 ಕೋಟಿ ಹಾಗೆ ವಾಪಸ್ ಹೋಯ್ತು ಸರ್. ಅದನ್ನ ಯೂಸ್ ಮಾಡ್ಕೊಳ್ಳಿಲ್ಲ. ಪ್ರಿನ್ಸಿಪಲ್ ಅವರು ಯೂಸ್ ಮಾಡ್ಕೊಳ್ದೇನೆ ಅದನ್ನ ವಾಪಸ್ ಕಳ್ಸಿದ್ರು ಸರ್.
ಏನು ಮಾಡ್ಕೊಳ್ಳಿಲ್ಲ ಅಲ್ಲ, ಇದು ಯೂಸ್ ಮಾಡ್ಕೊಳ್ಳೋದು ಹೆಚ್ಚಾಗಿ ನಮ್ಮದು ಕಾಲೇಜು ಪ್ರಾರಂಭ ಆಗಿ
ಹಾಗೇನೆ ವಾಪಸ್ ಕಳಿಸಿದ್ದಾರೆ. ನಂತರ ಸರ್, ತಾವು ಕಂಟಿನ್ಯೂ ಮಾಡಿ ಸರ್.
DC ಅವ್ರಿಗೆ ಮನವಿಯನ್ನು ಸಲ್ಲಿಸಿ ನಮ್ಗೆ ಸ್ಥಳ ಬೇಕು, ಜಾಗ ಅಂತೇಳಿ ಕೊಟ್ವಿ. ಸುಮಾರು ಅಲ್ಲಿ ನಮಗೆ ಎಡಬೇಟದ ಹತ್ರ 4 ಎಕರೆ ಜಮೀನು ಮಂಜೂರಾಗಿದೆ ಹೊಸ ಕಟ್ಟಡಕ್ಕೂ.
4 ಎಕರೆ.
ಹೊಸ ಕಟ್ಟಡ.
4 ಎಕರೆ ಎಡಬೇಟದ ಹತ್ರ, ಅಂದರೆ ಎಡಪುರ ಸರ್ವೆ ನಂಬರು 112ರಲ್ಲಿ ಸುಮಾರು 285 ಎಕರೆ 28 ಗುಂಟೆ ಇದೆ.
ಎಲ್ಲಿ ಸರ್?
ಕೆಲವಕ್ಕೆಲ್ಲ ಕೊಟ್ಟು ಅಲ್ಲೇ ಎಲ್ಲರೂ ಎಲ್ಲ ಅಲ್ಲಿಲ್ಲ, ಕೆಲವೆಲ್ಲ ಕೊಟ್ಬಿಟ್ಟಿದೆ. ಅದರಲ್ಲಿ ನಮ್ಮ ಕಾನೂನು ಕಾಲೇಜಿಗೆ 4 ಎಕರೆನ ಕೊಟ್ಟಿದ್ದಾರೆ.